ನಮಸ್ಕಾರ, S S L C ಪರೀಕ್ಷಾ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. S S L C ಪರೀಕ್ಷೆಯನ್ನು ಸುಲಭವಾಗಿ ಪಾಸ್ ಮಾಡಿಕೊಳ್ಳುವುದಕ್ಕಾಗಿ ನಾವು ಕೆಲವೊಂದಿಷ್ಟು ಪ್ರಯತ್ನಗಳನ್ನು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಇದಕ್ಕಾಗಿ ದಿನಕ್ಕೆ ಒಂದು ಪ್ರಶ್ನೆಯನ್ನು ಉತ್ತರಿಸಿ S S L C ಪರೀಕ್ಷೆಯನ್ನು ಪಾಸ್ ಮಾಡಿ ಅನ್ನೋ ವಿಡಿಯೋಗಳ ಸೀರೀಸನ್ನು ಪ್ರಾರಂಭಿಸಿರುವಂಥದ್ದು. ಇದರಲ್ಲಿ ಪ್ರತಿದಿನವೂ ಸಹ ರೆಗ್ಯುಲರ್ ಆಗಿ ಅಧ್ಯಯನ ಮಾಡುವುದನ್ನು ಕಂಟಿನ್ಯೂ ಮಾಡಿ ಅದರ ಜೊತೆಗೆ ಒಂದು ಎಕ್ಸ್ಟ್ರಾ ಆಗಿರುವಂಥ ಪ್ರಶ್ನೆಯನ್ನು ತೆಗೆದುಕೊಂಡು ಅದನ್ನು ಉತ್ತರಿಸಿ ಪ್ರಾಕ್ಟೀಸ್ ಮಾಡ್ಕೊಂಡು ಬರಬೇಕಾಗಿರುವಂಥದ್ದಾಗಿದೆ. ಈಗಾಗಲೇ ನಾವು ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ತೆಗೆದುಕೊಂಡು ಉತ್ತರಿಸಿಕೊಂಡು ಬಂದಿರುವಂಥದ್ದಾಗಿದೆ. ಈ ದಿನ ಅಂದರೆ ಐವತ್ತೆರಡನೇ ದಿನ, ಇವತ್ತು ಸಹ ನಾವು ಒಂದು ಪ್ರಮುಖವಾಗಿರುವಂಥ ಪ್ರಶ್ನೆಯನ್ನು ತೆಗೆದುಕೊಂಡು ಅದನ್ನು ಉತ್ತರಿಸಿಕೊಂಡು ಬರೋಣ. ನೀವು ಸಹ ಈ ಪ್ರಶ್ನೆಯ ಉತ್ತರವನ್ನು ನಿಮ್ಮ ನೋಟ್ಬುಕ್ಕಿನಲ್ಲಿ ಬರೆದುಕೊಂಡು ಸಾಕಷ್ಟು ಬಾರಿ ರಿವಿಷನ್ ಆಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಬನ್ನಿ. ಅದರ ಜೊತೆಗೆ ಹಿಂದಿನ ಒಂದು ಪ್ರಶ್ನೆಯ ಉತ್ತರಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ ಪುನಃ ಪುನಃ ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂಥದ್ದಾಗಿದೆ. ನೀವಿನ್ನೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದೆ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನನ್ನು ಪ್ರೆಸ್ ಮಾಡಿ. ಹೀಗೆ ಮಾಡುವುದರ ಮೂಲಕ ಮುಂಬರುವಂಥ ವಿಡಿಯೋಗಳ ನೋಟಿಫಿಕೇಶನನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ಫ್ರೀಯಾಗಿ ಪಡೆದುಕೊಳ್ಬಹುದಾಗಿರುವಂಥದ್ದಾಗಿದೆ. ಐವತ್ತೆರಡನೇ ದಿನದ ಒಂದು ಪ್ರಮುಖ ಪ್ರಶ್ನೆ ಈ ರೀತಿಯಾಗಿರುವಂಥದ್ದಾಗಿದೆ. ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರ ತಿಳಿಸಿ, ಅಥವಾ ಭಾರತ ಸ್ವತಂತ್ರ ಹೋರಾಟದಲ್ಲಿ ಬಾಲಗಂಗಾಧರ ತಿಲಕರ ಪಾತ್ರವನ್ನು ತಿಳಿಸಿ, ಅಥವಾ ಭಾರತ ಸ್ವತಂತ್ರ ಹೋರಾಟದಲ್ಲಿ ತೀವ್ರವಾದಿ ಮತ್ತು ಬಾಲಗಂಗಾಧರ ತಿಲಕರ ಪಾತ್ರವನ್ನು ತಿಳಿಸಿ ಅಂತ ಹೇಳಿ ಕೇಳಿದಾಗ ಬಾಲಗಂಗಾಧರ ತಿಲಕ ಮೇಲೆ ಒಂದು ಪ್ರಶ್ನೆ ಬರ್ಬೋದು, ಅಥವಾ ತೀವ್ರವಾದಿಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಯನ್ನು ಕೇಳಬಹುದಾಗಿರುವಂಥ ಪ್ರಶ್ನೆಯನ್ನು ಸ್ವಲ್ಪ ಬದಲಾವಣೆ ಮಾಡಿ ಕೇಳಿದಾಗಲೂ ಸಹ ನಾವು ಈ ಒಂದು ಉತ್ತರವನ್ನು ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಆ ಒಂದು ಬದಲಾವಣೆಗೆ ತಕ್ಕದಾದ ರೀತಿಯಲ್ಲಿ ಪಾಯಿಂಟ್ಸ್ ಅನ್ನು ಸೇರಿಸಿ ಉತ್ತರಿಸಿಕೊಂಡು ಬರ್ಬೋದಾಗಿರುವಂಥದ್ದಾಗಿದೆ. ನಾವು ರೆಗ್ಯುಲರ್ ಆಗಿ ನೋಡ್ಕೊಂಡು ಬಂದಿರುವ ರೀತಿಯಲ್ಲಿ ಈ ಒಂದು ಪ್ರಶ್ನೆಯ ಉತ್ತರವನ್ನು ಸಹ ಪಾಯಿಂಟ್ಸ್ ಪಾಯಿಂಟ್ಸ್ನ ರೂಪದಲ್ಲಿ ನೋಡ್ಕೊಂಡು ಬರೋಣ. ಪಾಯಿಂಟ್ಸ್ ಪಾಯಿಂಟ್ಸ್ನ ರೂಪದಲ್ಲಿ ನೋಡ್ಕೊಂಡು ಬಂದಿದ್ದೆ ಆದಲ್ಲಿ ನೆನಪಿಟ್ಟುಕೊಳ್ಳುವುದಕ್ಕೂ ಸಹ ಸುಲಭವಾಗುವಂಥದ್ದಾಗಿರ್ತದೆ ಮತ್ತು ಉತ್ತರವು ಸಹ ಆಕರ್ಷಕವಾಗಿ ಕಾಣಿಸುವುದಕ್ಕೂ ಸಹ ಸಾಧ್ಯವಾಗುವಂಥದ್ದಾಗಿರ್ತದೆ. ಇಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ತೀವ್ರವಾದಿಗಳ ಪಾತ್ರ ನೋಡಿದಾಗ ಅರಬಿಂದೋ ಘೋಷ್, ಬಿಪಿನ್ ಚಂದ್ರಪಾಲ್, ಲಾಲ್ ಲಜಪತ್ ರಾಯ್, ಬಾಲಗಂಗಾಧರ್ ತಿಲಕ್ ಪ್ರಮುಖವಾಗಿರುವಂತಹ ತೀವ್ರವಾದಿಗಳಾಗಿರುವಂಥದ್ದು. ಇವರೆಲ್ಲ ಪ್ರಮುಖ ತೀವ್ರವಾದಿ. ಒಂದು ಅಂಕದ ಪ್ರಶ್ನೆಯನ್ನು ಸಹ ಕೇಳಬಹುದು. ತೀವ್ರವಾದಿಗಳನ್ನು ಹೆಸರಿಸಿ ಅಂದಾಗ ಇಲ್ಲಿ ಲಾಲ್ ಬಾಲ್ ಪಾಲ್ ಅಂತ ಹೇಳಿ ಶಾರ್ಟ್ನಲ್ಲಿ ಹೇಳುವಂಥದ್ದಾಗಿರ್ತದೆ. ಅರಬಿಂದೋ ಘೋಷ್, ಬಿಪಿನ್ ಚಂದ್ರ ಪಾಲ್, ಲಾಲ್ ಲಜಪತ್ ರಾಯ್, ಬಾಲಗಂಗಾಧರ್ ತಿಲಕ್ ಅಂತ ಹೇಳಿ ಒಂದು ಅಂಕಕ್ಕೆ ಇಲ್ಲಿ ಉತ್ತರಿಸಬಹುದಾಗಿರುವಂಥದ್ದು ಸಹ ಆಗಿರುವಂಥದ್ದಾಗಿದೆ. ಇನ್ನು ಮಂದಗಾಮಿಗಳನ್ನು ರಾಜಕೀಯ ಭಿಕ್ಷುಕರೆಂದು ಕರೆದರು. ಇವರು ಮಂದಗಾಮಿಗಳನ್ನು ಏನಂತ ಕರೆದಿದ್ದಾರೆ ಅಂದಾಗ ರಾಜಕೀಯ ಭಿಕ್ಷುಕರು, ನೀವು ಭಿಕ್ಷೆ ಬೇಡುವ ರೀತಿಯಲ್ಲಿ ಕೇಳ್ತಾ ಇದ್ದೀರಿ, ಆ ರೀತಿ ಕೇಳುವುದು ಅಲ್ಲ ಅನ್ನೋದು ಈ ಒಂದು ತೀವ್ರವಾದಿಗಳ ನಿಲುವಾಗಿರುವಂಥದ್ದಾಗಿದೆ. ಆ ಕಾರಣಕ್ಕೋಸ್ಕರ ಇವರು ಮಂದಗಾಮಿಗಳನ್ನ ರಾಜಕೀಯ ಭಿಕ್ಷುಕರು ಅಂತ ಹೇಳಿ ಕರೆದಿರುವಂಥದ್ದು. ಇನ್ನು ಮಂದಗಾಮಿಗಳ ಮೃದು ಧೋರಣೆಯನ್ನ ಇವರು ಟೀಕಿಸಿದರು. ಅವರು ಮೃದುವಾಗಿ ಹೋರಾಟ ಮಾಡ್ತಾ ಇರುವಂತಹ ಧೋರಣೆಯನ್ನ ಈ ಒಂದು ತೀವ್ರವಾದಿಗಳು ಟೀಕಿಸಿರುವಂಥದ್ದಾಗಿದೆ. ಇನ್ನು ತೀವ್ರವಾದ ನಿಲುವುಗಳನ್ನ ಪ್ರತಿಪಾದಿಸಿದರು. ಇವ್ರ ನಿಲುವು ಯಾವ ರೀತಿಯಾಗಿತ್ತಂದ್ರೆ ತೀವ್ರವಾಗಿ ಈಗಲೇ ಸ್ವತಂತ್ರವನ್ನು ಪಡ್ಕೊಳ್ಬೇಕು, ಅದು ನಮ್ಮ ಹಕ್ಕು ಅನ್ನೋದು ಈ ಒಂದು ತೀವ್ರವಾದಿಗಳ ನಿಲುವಾಗಿರುವಂಥದ್ದು ಆಗಿತ್ತು. ಬಂಗಾಳದ ವಿಭಜನೆಯನ್ನ ಇವರು ವಿರೋಧಿಸಿದರು. ಈ ಬ್ರಿಟಿಷರು ಒಡೆದು ಆಳುವ ನೀತಿಗಾಗಿ ಬಂಗಾಳವನ್ನ ವಿಭಜನೆ ಮಾಡಿರುವಂಥದ್ದು. ಈ ರೀತಿಯಾಗಿ ಬಂಗಾಳದ ವಿಭಜನೆಯನ್ನ ಈ ಒಂದು ತೀವ್ರವಾದಿಗಳು ತೀವ್ರವಾಗಿ ವಿರೋಧಿಸಿರುವಂಥದ್ದು ಆಗಿದೆ. ಇನ್ನು ಸ್ವದೇಶಿ ಚಳುವಳಿಯನ್ನ ದೇಶಾದ್ಯಂತ ಆರಂಭಿಸಿದರು. ಇವರು ಸ್ವದೇಶಿ ವಸ್ತು ವಸ್ತುಗಳನ್ನು ಉಪಯೋಗಿಸಬೇಕು, ವಸ್ತುಗಳನ್ನು ಬಳಸಬೇಕು, ವಿದೇಶಿ ವಸ್ತುಗಳನ್ನು ಉಪಯೋಗಿಸಬಾರ್ದು ಅನ್ನೋ ಒಂದು ಸ್ವದೇಶಿ ಚಳುವಳಿಯನ್ನು ಇವರು ದೇಶಾದ್ಯಂತ ಇಡೀ ಭಾರತದ ತುಂಬಲೂ ಸಹ ಇವರು ಆರಂಭಿಸಿರುವಂಥವ್ರು ತೀವ್ರವಾದಿಗಳಾಗಿರುವಂಥದ್ದು. ಇನ್ನು ಬ್ರಿಟಿಷರು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಬಂಗಾಳ ವಿಭಜನೆಯನ್ನು ಹಿಂಪಡೆದರು. ಇವರ ಒಂದು ತೀವ್ರವಾದ ನೀತಿಯ ಕಾರಣದಿಂದಾಗಿ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಬಂಗಾಳದ ವಿಭಜನೆಯನ್ನ ವಾಪಸ್ ಪಡ್ಕೊಂಡಿರುವಂಥದ್ದು ಆಗಿದೆ. ಈ ಒಂದು ಪ್ರಶ್ನೆಯನ್ನು ಸಹ ಒಂದು ಅಂಕಕ್ಕೆ ಕೇಳಬಹುದು. ಬಂಗಾಳದ ವಿಭಜನೆಯನ್ನ ಹಿಂಪಡೆದಿದ್ದು ಯಾವಾಗ ಅಂತ ಹೇಳಿದಾಗ ಸಾವಿರದ ಒಂಬೈನೂರ ಹನ್ನೊಂದು ಅಂತೇಳಿ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದಾಗಿದೆ. ಇನ್ನು ತಿಲಕರು ಧಾರ್ಮಿಕ ಆಚರಣೆಗಳ ಮೂಲಕ ಜನರನ್ನ ಸಂಘಟಿಸಿದರು. ಇವರು ಬಾಲಗಂಗಾಧರ ತಿಲಕರು ಯಾವ ರೀತಿಯಾಗಿ ಒಂದು ಜನರಲ್ಲಿ ಜಾಗೃತಿ ಮೂಡಿಸಿದ್ರು, ಸಂಘಟನೆ ಮಾಡಿದರು ಅಂತ ಹೇಳಿ ನೋಡಿದಾಗ ತಿಲಕರು ಧಾರ್ಮಿಕ ಆಚರಣೆಗಳ ಮೂಲಕ ಇವರು ಜನರನ್ನ ಸಂಘಟಿಸಿ ಹೋರಾಟವನ್ನ ಪ್ರಾರಂಭಿಸಿರುವಂಥದ್ದು. ಇನ್ನು ತಿಲಕರು ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಎಂದು ಘೋಷಣೆ ಮಾಡಿದರು. ಇವರು ಒಂದು ಘೋಷಣೆ ನೋಡಿ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಅಂತ ಹೇಳಿ ಘೋಷಣೆ ಮಾಡಿರುವಂಥದ್ದು. ಈ ಒಂದು ಹೇಳಿಕೆನ ಯಾರು ಹೇಳಿದರು ಅಂತ ಸಹ ಒಂದು ಅಂಕಕ್ಕೆ ಪ್ರಶ್ನೆ ಕೇಳಬಹುದಾಗಿರುವಂಥದ್ದು. ಇದನ್ನು ಹೇಳಿದವರು ತಿಲಕರು, ಬಾಲಗಂಗಾಧರ್ ತಿಲಕರು ಹೇಳಿರುವಂಥದ್ದು. ಈ ಒಂದು ವಾಕ್ಯವನ್ನ ಬಹಳ ಪರ್ಫೆಕ್ಟ್ ಆಗಿ ನೆನ್ಕೊ ನೆನ್ಪಿಟ್ಕೊಳ್ಳಿ. ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಅಂತ ಹೇಳಿ ಇವರು ಘೋಷಣೆ ಮಾಡಿರುವಂಥದ್ದು. ಕೇಸರಿ ಮತ್ತು ಮರಾಠ ಪತ್ರಿಕೆಗಳನ್ನ ಆರಂಭಿಸಿದರು. ಇವರು ಆರಂಭಿಸಿರುವಂಥ ಪತ್ರಿಕೆಗಳು ಯಾವುದು? ಕೇಸರಿ ಮತ್ತು ಮರಾಠ. ಒಂದು ಅಂಕಕ್ಕೆ ಈ ಪ್ರಶ್ನೆಯನ್ನು ಸಹ ಕೇಳಬಹುದಾಗಿರುವಂಥದ್ದು. ಕೇಸರಿ ಮತ್ತು ಮರಾಠ ಪತ್ರಿಕೆಗಳನ್ನು ಪ್ರಾರಂಭಿಸಿದವರು ಯಾರು ಅಂತ ಹೇಳಿದಾಗ ತಿಲಕರು ಅಂತ ಹೇಳಿ ಉತ್ತರಿಸಿಕೊಂಡು ಬರಬೇಕಾಗಿರುವಂಥದ್ದಾಗಿದೆ. ಇನ್ನು ಪತ್ರಿಕೆಗಳನ್ನು ಬ್ರಿಟಿಷ್ ವಿರೋಧಿ ಹೋರಾಟಕ್ಕೆ ಇವರು ಬಳಸಿದರು. ಈ ಪತ್ರಿಕೆಗಳನ್ನು ಪ್ರಾರಂಭಿಸ್ತಾರಲ್ವ, ಈ ಪ್ರಾರಂಭಿಸಿರುವಂಥ ಪತ್ರಿಕೆಗಳನ್ನು ಹೇಗೆ ಇವರು ಬಳಸಿಕೊಂಡ್ರು ಅಂದಾಗ ಬ್ರಿಟಿಷ್ ವಿರೋಧಿ ಹೋರಾಟಕ್ಕಾಗಿ ಈ ಪತ್ರಿಕೆಗಳನ್ನು ಬಳಸಿಕೊಂಡಿರುವಂಥದ್ದು ಆಗಿದೆ. ಇನ್ನು ಇವರ ಕ್ರಾಂತಿಕಾರಿ ಬರವಣಿಗೆಗಳು ಜನರನ್ನ ಕೆರಳಿಸಿದವು. ಈ ಒಂದು ಸ್ವತಂತ್ರವನ್ನು ಪಡೆದುಕೊಳ್ಳುವುದಕ್ಕಾಗಿ ಕ್ರಾಂತಿಕಾರಕ ಬರವಣಿಗೆಗಳನ್ನು ಇವರು ಪತ್ರಿಕೆಗಳಲ್ಲಿ ಪ್ರಕಟಿಸಿದರು. ಈ ಒಂದು ಬರವಣಿಗೆಗಳು ಜನರನ್ನ ಕೆರಳಿಸಿರುವಂಥದ್ದಾಗಿದೆ. ಬ್ರಿಟಿಷ್ ಸರ್ಕಾರವು ತಿಲಕರನ್ನ ಬಂಧಿಸಿತು. ಈ ಒಂದು ಕ್ರಾಂತಿಕಾರಕ ಬರವಣಿಗೆಯಿಂದಾಗಿ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತು, ಇವರನ್ನ ಬಂಧಿಸಿರುವಂಥದ್ದಾಗಿದೆ. ಇವರು ಜೈಲಿನಲ್ಲಿದ್ದಾಗ ಗೀತಾರಹಸ್ಯ ಎಂಬ ಗ್ರಂಥವನ್ನು ಸಹ ರಚಿಸಿರುವಂಥದ್ದಾಗಿದೆ. ಹೀಗೆ ಈ ಒಂದು ತೀವ್ರವಾದಿಗಳ ಹೋರಾಟ ಆಗಿರುವಂಥದ್ದು ಮತ್ತು ಬಾಲಗಂಗಾಧರ್ ತಿಲಕರಿಗೆ ಸಂಬಂಧಿಸಿದಂಥ ಹೋರಾಟ ಸಹ ಈ ರೀತಿಯಾಗಿ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಅವರ ಗುಂಪುಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಿ, ಅವರು ಸಹ ಉತ್ತರಿಸಲಿ ಮತ್ತು ಅವರೊಂದಿಗೆ ಉತ್ತರವನ್ನು ನೀವು ಡಿಸ್ಕಷನ್ ಮಾಡ್ಕೊಂಡು ಬನ್ನಿ. ಹೆಚ್ಚು ಕಾಲ ನೆನಪಿಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಗಿರ್ತದೆ. ಈ ಉತ್ತರವನ್ನು ನಿಮ್ಮ ನೋಟ್ಬುಕ್ಕಿನಲ್ಲಿ ಬರೆದುಕೊಂಡು ಸಾಕಷ್ಟು ಬಾರಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಜೊತೆಗೆ ಹಿಂದಿನ ವಿಡಿಯೋಗಳು ವೀಕ್ಷಿಸಿ ಆ ಉತ್ತರಗಳನ್ನು ಸಹ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಈಗಾಗಲೇ ನೀವು ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಅವುಗಳನ್ನು ಪ್ರತಿದಿನ ರಿವಿಷನ್ ಮಾಡ್ಕೊಂಡಿನಿ ಬನ್ನಿ. ಇದರಿಂದ ಪರೀಕ್ಷೆ ಬರೆಯುವುದಕ್ಕೆ ನಿಮಗೆ ಬಹಳ ಸುಲಭವಾಗಿ ಸಾಧ್ಯವಾಗುವಂಥದ್ದಾಗಿರ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.